Bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಶನ್ಪುರ್ ಪಿ ಗ್ರಾಮದ ಹೊರವಲಯದಲ್ಲಿರುವ ಮಾಜಿ ಸಚಿವ, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರಾಗಿರುವ ಬಂಡೆಪ್ಪ ಕಾಶೆಂಪುರ್ ಅವರ ನಿವಾಸದ ಆವರಣದಲ್ಲಿ Bidar ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ನಡೆದ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ Bidar ಲೋಕಸಭಾ ಕ್ಷೇತ್ರದ ಎನ್‌ಡಿಎ ಅಭ್ಯರ್ಥಿಯಾಗಿರುವ ಭಗವಂತ ಖೂಬಾ ಅವರು, ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದಾಗಿ ಕರ್ನಾಟಕದಲ್ಲಿ ವಿಶೇಷ ಸಂಚಲನ ಮೂಡಿಸಿದೆ. ಅದು ದೇಶಕ್ಕಾಗಿ, ದೇಶದ ಜನರ ಒಳಿತಿಗಾಗಿ ಕೆಲಸ ಮಾಡುತ್ತಿದೆ. Bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಗೊಂದಲಗಳು ಇದ್ದಲ್ಲಿ ಅವುಗಳನ್ನು ಸರಿಪಡಿಸಿಕೊಂಡು ಹೋಗಿ ಒಟ್ಟಾಗಿ ಕೆಲಸ ಮಾಡೋಣ. ಈ ಕ್ಷೇತ್ರದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಲೀಡ್ ಕೊಡಬೇಕೆಂದು ಕೇಂದ್ರ ಸಚಿವ ಭಗವಂತ ಖೂಬಾ ಅವರು ಮನವಿ ಮಾಡಿದರು.
ದೇಶಕ್ಕಾಗಿ, ದೇಶದ ನೂರ ನಲವತ್ತು ಕೋಟಿ ಜನರ ಸುರಕ್ಷತೆಗಾಗಿ. ಇದು ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ, ಕೇಂದ್ರ ಸರ್ಕಾರದ ಚುನಾವಣೆ. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದಂತ ಅನೇಕ ಸಾಧನೆಗಳು ಬಹುತೇಕ ತಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಿರ್ಲಿಕ್ಕಿಲ್ಲ ಅನ್ನುವಂಥದ್ದನ್ನ ಸಹಜವಾಗಿರ್ತದೆ. ನಾವು ಕಾಂಗ್ರೆಸ್ಸಿನ ವಿರೋಧಿಗಳು, ಜನತಾದಳವು ಕೂಡ ಕಾಂಗ್ರೆಸ್ಸಿನ ವಿರೋಧದಿಂದಲೇ ಕರ್ನಾಟಕದಲ್ಲಿ ರಾಜಕೀಯನ ಮಾಡ್ತೇವೆ ಅಂತ ಬಂದಿದೆ. ಈ ಒಂದು ಯೋಗ ಈಗ ನಮ್ಮೆಲ್ಲರಿಗೆ ಬಂದಿದೆ. ಮೋದಿಯವರು ವಿಶ್ವ ನಾಯಕರಾಗಿದ್ದಾರೆ. ಆಗ್ಲಿಕ್ಕೆ ಕಾರಣ ಇಂಥ ಒಂದು ದೊಡ್ಡ ಪ್ರಜಾಪ್ರಭುತ್ವದ ದೇಶದಲ್ಲಿ ಅನೇಕ ಧರ್ಮಗಳು, ಜಾತಿಗಳು, ಪಂಥಗಳು, ಪಂಗಡಗಳು, ಭಾಷೆಗಳು, ಪ್ರಾಂತಗಳು, ಪರಂಪರೆಗಳು, ಅದರ ಮಧ್ಯದಲ್ಲಿ ದೇಶವನ್ನು ಮುನ್ನಡೆಸ್ಕೊಂಡು ಹೋಗಿದಂತ ಸಾಮರ್ಥ್ಯವನ್ನ ಇಡೀ ವಿಶ್ವವನ್ನೇ ಕಂಡಿದೆ ಯಾರಾದ್ರಲ್ಲಿ ಆದ್ರೆ ಅದು ನರೇಂದ್ರ ಮೋದಿ ಅವರು. ಹೀಗಾಗಿ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷದಲ್ಲಿ ಯಾವುದೇ ಜಾತಿ ಮತ್ತು ಧರ್ಮವನ್ನ ಕೇಂದ್ರದಲ್ಲಿಟ್ಟು ಯೋಜನೆಗಳನ್ನ ರೂಪಿಸಲಿಲ್ಲ. ನರೇಂದ್ರ ಮೋದಿ ಅವರು ಈ ದೇಶದ ಬಡವರಿಗಾಗಿ, ಈ ದೇಶದ ರೈತರಿಗಾಗಿ, ಈ ದೇಶದ ಮಹಿಳೆಯರಿಗಾಗಿ, ಈ ದೇಶದ ಯುವ ಸಮೂಹಕ್ಕೆ. ಹೀಗೆ ಈಗ ನೀವು ಸುಮಾರು ಬರುವಂತ ಇಪ್ಪತ್ತೈದು ದಿವಸಗಳ ಕಾಲ ಜನರ ಮಧ್ಯದಲ್ಲಿ ಹೋಗಿ ಸಂಪರ್ಕವನ್ನು ಮಾಡಬೇಕಾಗ್ತದೆ. ಸಾಮಾನ್ಯವಾಗಿ ಚುನಾವಣೆ ಸಂದರ್ಭದಲ್ಲಿ ಜನರ ಮಧ್ಯದಲ್ಲಿ ಹೋದಾಗ ಅನೇಕ ಪ್ರಶ್ನೆಗಳು ಮತದಾರರು ಕೇಳ್ತಾರೆ, ತಪ್ಪಲ್ಲ. ಆದ್ರೆ ಕೆಲವು ಯೋಜನೆಗಳು ನಮಗೂ ಕೂಡ ಗೊತ್ತಾದ್ರೆ.
ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವರು, ಜೆಡಿಎಸ್ ಪಕ್ಷದ ಹಿರಿಯ ನಾಯಕರು ಆಗಿರುವ ಬಂಡೆಪ್ಪ ಕಾಶೆಂಪುರ್ ಅವರು Bidar ಜಿಲ್ಲೆಯ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭಗವಂತ್ ಖೂಬಾ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಸಚಿವರಾದ ಬಳಿಕ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಅವರನ್ನು ಮತ್ತೊಮ್ಮೆ ಗೆಲ್ಲಿಸುವ ಮೂಲಕ ಲೋಕಸಭೆಗೆ ಕಳುಹಿಸುವ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕು ಎಂದು ಮುಖಂಡರಿಗೆ, ಕಾರ್ಯಕರ್ತರುಗಳಿಗೆ ಮನವಿ ಮಾಡಿದರು.
ನಾವು ಹೋದ ಸಲ ಕಾಂಗ್ರೆಸ್ ಜೊತೆಯಲ್ಲಿ ಗಠಬಂಧನ್ ಇದ್ದೆವು. ಆದ್ರೆ ಆ ಗಠಬಂಧನ್ ಎಲ್ಲಿ ನಾವು ಸಕ್ಸಸ್ ಆಗ್ಲಿಲ್ಲ. ಇಪ್ಪತ್ತೆಂಟು ಇಪ್ಪತ್ತೆಂಟು ಸೀಟಲ್ಲಿ ಎಲ್ಲಾ ಕಡೆ ಜಗಳ, ಒಬ್ಬರದೊಬ್ಬರು ಕಾರ್ಯಕರ್ತರು ಲೀಡರ್ಸಿಗೆ ಹೊಂದಾಣಿಕೆ ಇರಲಿಲ್ಲ. ಬಹಳಷ್ಟು ಕಡೆ ನಾನು ಹೋಗಿದ್ದೆ. ಆದ್ರೆ ಈ ಸಲ ಏನು ಬಿಜೆಪಿ ಜೊತೆಯಲ್ಲಿ ನಮ್ಮ ರಾಷ್ಟ್ರ ನಾಯಕರು, ಮಾಜಿ ಪ್ರಧಾನಿಗಳು ಯಾವತ್ತು ಅನೌನ್ಸ್ ಮಾಡಿದಾರ ಅವತ್ತಿನ ಇವತ್ತಿನ ತನ ಎಂಬ ತೊಂಬತ್ತೈದು ಪರ್ಸೆಂಟ್ ಜನ ನಮ್ ಖುಷಿದಾರ, ಒಳ್ಳೆ ಗಠಬಂಧನ ಆಗಿದೆ ಎಂಬ ತೊಂಬತ್ತೈದು ಏನಾರ ಒಂದೆರಡು ಪರ್ಸೆಂಟ್ ಹತ್ತ ಇತ್ತ ಇರ್ತಾವ. ಇಷ್ಟೇ ಅಲ್ಲ, ಹಿಂದೆ ನಾವು ಎರಡ್ ಸಾವಿರ ಆರಲ್ಲಿ ಸರ್ಕಾರ ಮಾಡಿದಾಗೂ ನಿಮ್ಗೆಲ್ಲ ಗೊತ್ತದ, ಆಗು ಬೀಸ್ ಮೈನೆ ಮಂತ್ರಿ ಇದ್ದ, ಮೊನ್ನ ಕಾಂಗ್ರೆಸ್ ಜೊತೆಯಲ್ಲಿ ಚೌದಾ ಮೈನೆ ಮಂತ್ರಿ ಇದ್ದ. ಬಿಜೆಪಿ ಜೊತೆಗೆ ಬೀಸ್ ಮೈನೆ ಇದ್ದಾಗ ನಾವು ಎಷ್ಟು ಚಲೋ ಕಟಾಯಿಸಿದೆವು, ಎಷ್ಟು ಕೆಲಸ ಮಾಡಿದೆವು, ಅದೇ ಕಾಂಗ್ರೆಸ್ ಟೈಮ್ನಾಗ ಮಾಡಕ್ಕಾಗಿಲ್ಲ. ಅವ್ರದೇ ಆದಂತ ದರ್ಪ ಒಂದ್ ರೀತಿಯಿಂದ ಹೋಗೋರು ಅವ್ರು. ಹಾಗಾಗಿ ಇವತ್ತ ನಾವು ನೀವೆಲ್ಲ ಸೇರಿ ಇದು ರಾಜ್ಯದ ಹಿತದೃಷ್ಟಿಯಿಂದ ಮತ್ತು ದೇಶದ ಹಿತದೃಷ್ಟಿಯಿಂದ ಇವತ್ತು ಕುಮಾರಸ್ವಾಮೀಜಿಯವರು, ದೇವೇಗೌಡರು ಏನ್ ಹೇಳ್ತಾ ಇದ್ದಾರ, ನಾವು ಬಿಜೆಪಿ ಜೊತೆಲಿ ಕೈ ಜೋಡಿಸಿದೀವಿ ಅಂತಂದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಪ್ರಧಾನಮಂತ್ರಿಗಳಾಗಿ ಇವತ್ತು ದೇಶ ಮುನ್ನಡೆಸ್ತಾ ಇದ್ದಾರ. ನಮ್ ಕರ್ನಾಟಕದಿಂದ ಏನದಾರ, ನಾವು ಅವರಿಗೆ ಫುಲ್ ಫ್ಲೆಜ್ ಸಮರ್ಥನೆ ಕೊಟ್ಟು ನಮ್ಮ ಭಾಗಕ್ಕೂ ಏನದಲ್ಲ ನ್ಯಾಯ ಕೊಡಿಸ್ಬೇಕು. ಓಕೆ ಸಾಬ್, जितने भी हमारे पेंडिंग फैला है, ಕಾವೇರಿ ಹಿಡ್ಕೊಂಡು, ಕೃಷ್ಣ ಹಿಡ್ಕೊಂಡು, ಮಾದಾಯಿ ಹಿಡ್ಕೊಂಡು, ಮೇಕೆದಾಟು ಹಿಡ್ಕೊಂಡು, ನಮ್ಮ ಕಾರಂಜ ಹಿಡ್ಕೊಂಡು, ಇವಕ್ಕೆಲ್ಲ ಏನದಲ್ಲ ಒಂದ್ ರೀತಿಯಿಂದ ಕಾಯಕಲ್ಪ ಕೊಡಿಸ್ಬೇಕಾಗಿದೆ. ನೀರಾವರಿಗೆ ಏನದಲ್ಲ ಇವ ಶಕ್ತಿ ಕೊಡಬೇಕಾಗಿದೆ.
T V twelve Kannada, ಇದು ಕನ್ನಡಿಗರ ಧ್ವನಿ.